ಮಾಯ ಚಿತ್ರಕೋಲು. ಒಮ್ಮೆ ಊರೊಂದರಲ್ಲಿ ಮೀರಾ ಎಂಬ ಪುಟ್ಟ ಹುಡುಗಿ ಜೀವಿಸುತ್ತಿದ್ದಳು. ಆಕೆಗೆ ಚಿತ್ರ ಬಿಡಿಸಲು ತುಂಬ ಇಷ್ಟ. ಆದರೆ ಆಕೆಯ ಬಳಿ ಕೇವಲ ಒಂದು ಚಾಕ್ ಮಾತ್ರವಿತ್ತು. ಆಕೆ ಹಳ್ಳಿಯ ಜಮೀನಿನ ಮೇಲೆ ಸುಂದರ ಚಿತ್ರಗಳನ್ನು ಬಿಡಿಸುತ್ತಾ ಸಮಯ ಕಳೆಯುತ್ತಿದ್ದಳು. ಒಂದು ದಿನ ನದಿಯ ತೀರದಲ್ಲಿ ಆಕೆ ಬಣ್ಣದ ಚಿತ್ರಕೋಲು ಬಿದ್ದಿರುವುದನ್ನು ಕಂಡಳು. ಕುತೂಹಲದಿಂದ ಅದನ್ನು ಕೈಯಲ್ಲಿ ತೆಗೆದುಕೊಂಡಳು ಮತ್ತು ಅಚ್ಚರಿಯ ವಿಷಯವೇನೆಂದರೆ ಅದು ಹೊಳೆಯತೊಡಗಿತು. ಆಕೆಯ ಮನಸ್ಸು ಕುತೂಹಲದಿಂದ ಕೂಡಿತ್ತು. ಅವಳು ಆ ಚಿತ್ರಕೋಲನ್ನು ನೀರಿನಲ್ಲಿ ತೊಳೆದು ಗೋಡೆಯ ಮೇಲೆ ಒಂದು ಸೇಬಿನ ಚಿತ್ರ ಬಿಡಿಸಿದಳು. ತಕ್ಷಣವೇ ಆ ಸೇಬು ಜೀವಂತವಾಗಿ ಪರಿವರ್ತನೆಗೊಂಡಿತು. ಅದನ್ನು ನೋಡಿದ ಮೀರಾ ಆಶ್ಚರ್ಯಚಕಿತಳಾದಳು. ಆಕೆ ಪುಟ್ಟ ಚಿತ್ತಿಯನ್ನು ಬಿಡಿಸಿದಾಗ ಅದು ಜೀವಂತವಾಗಿ ಹಾರತೊಡಗಿತು. ಈ ಮಾಯ ಚಿತ್ರಕೋಲಿನಲ್ಲಿ ಶಕ್ತಿಯನ್ನು ಅರಿತ ಮೀರಾ ಹಳ್ಳಿಗಾರರಿಗೆ ಸಹಾಯ ಮಾಡಲು ತೀರ್ಮಾನಿಸಿದಳು. ಆಕೆ ಹಸಿವು ಅನುಭವಿಸುತ್ತಿದ್ದವರಿಗೆ ಹಣ್ಣುಗಳ ಚಿತ್ರವನ್ನು ಬಿಡಿಸಿ ತಿನ್ನಲು ಕೊಟ್ಟಳು. ಬಡವರಿಗೆ ಬಟ್ಟೆಗಳ ಚಿತ್ರವನ್ನು ಬಿಡಿಸಿ ಕೊಟ್ಟಳು ಮತ್ತು ಮೀನುಗಾರರಿಗೆ ದೋಣಿಯ ಚಿತ್ರವನ್ನು ಬಿಡಿಸಿ ಕೊಡಲು ಆರಂಭಿಸಿದಳು. ಹೀಗೆ ಮೀರಾ ತನ್ನ ಮಾಯ ಚಿತ್ರಕೋಲಿನಿಂದ ಎಲ್ಲರಿಗೂ ಸಂತೋಷ ತರಲು ಪ್ರಾರಂಭಿಸಿದಳು. ಹಳ್ಳಿಯ ಜನರು ಎಲ್ಲರೂ ಆಕೆಯ ದಯಾಳುತೆಯ ಕುರಿತು ಮಾತನಾಡಲು ಆರಂಭಿಸಿದರು. ಹೀಗೆ ಮೀರರಿಗೆ ಸನ್ಮಾನಿಸಿದರು. ಮೀರಾ ಹಳ್ಳಿಯ ಅತ್ಯಂತ ಪ್ರೀತಿಪಾತ್ರ ಹುಡುಗಿಯಾಗಿ ಪರಿವರ್ತನೆಗೊಂಡಳು.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.